ಸೌಂಡ್ ಕೊಡಿ ಸ್ವಲ್ಪ, ಸೌಂಡ್ ಸೌಂಡ್ ಬರಲಿ.
ಸರ್ವರು ಸಮಾನರು ಎನ್ನುವಂತಹ ಒಂದು ಸಂವಿಧಾನದ ಆಶಯ ಏನಿದೆ, ಈ ಆಶಯವನ್ನ ಹೊತ್ಕೊಂಡು ನಾವು ಆ ಬರೀ ಬಾಯಿ ಮಾತುಗಳಲ್ಲಿ, ವೇದಿಕೆಗಳಲ್ಲಿ ಮಾಡುವಂತಹ ಭಾಷಣಗಳಲ್ಲಿ ಉಳಿಯದೇನೆ ಅದು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಜೊತೆಗೆ ಈ ಸಮಾಜದ ಎಲ್ಲಾ ಸ್ತರದ ಈ ಯುವ ಪೀಳಿಗೆ ಏನಿದೆ, ವಿಶೇಷವಾಗಿ police ಆಗಿ ನಾನು ಹೇಳುವಂಥದ್ದು ಏನಂದ್ರೆ, ಮಾದಕ ವ್ಯಸನ ಒಂದು ಸಮಸ್ಯೆ ಆದ್ರೆ, ಸೈಬರ್ ಕ್ರೈಮ್ ಎರಡನೇ ಸಮಸ್ಯೆ, ಮೂರನೇ ಸಮಸ್ಯೆ ಯಾರನ್ನೋ ನಂಬಿಟ್ಟು ಸರ್ಕಾರಿ ನೌಕರಿ ಸಿಗತ್ತೆ ಅಂತ ಹೇಳಿ ದುಡ್ಡುಗಳನ್ನು ಹಾಕಿ ಕಳ್ಕೊಂಡು ಆಮೇಲೆ ಅದು ಕೇಸ್ಗಳು ರಿಜಿಸ್ಟರ್ ಆಗಿ ಬರ್ತಾ ಇರುವಂತಹ ಪೋಂಜಿ ಸ್ಕೀಮ್ಸ್ ಅಂತ ಏನು ಕರಿತೀವಿ ನಾವು, ಆ ಥರದ ಸಮಸ್ಯೆಗಳಿಂದ ಮುಕ್ತಿ ಸಿಗ್ಲಿ. ಈ ಹೊಸದಾಗಿ ಬರುವಂತಹ ಪೀಳಿಗೆಯಲ್ಲಿ ಉನ್ನತ ಅಧಿಕಾರಿಗಳಾಗಿ ಬಂದು ಈ ಸಂಸ್ಥೆ ಏನು ಮಾ ಸಮಾಜಕ್ಕೆ, ದೇಶಕ್ಕೆ ಮತ್ತು ಇಡೀ ವಿಶ್ವಕ್ಕೆ ಒಂದು ಮಾದರಿಯನ್ನು ನೀಡಿದಂತಹ ಒಂದು ಮಹಾನ್ ಮಾನವತಾವಾದಿಯವರ ಹೆಸರಿನಲ್ಲಿ ನಡೀತಾ ಇರುವಂತಹ ಈ ಸಂಸ್ಥೆ ಏನಿದೆ, ಇದು ಅತ್ಯದ್ಭುತವಾದ ಯಶಸ್ಸನ್ನು ಕಾಣಲಿ ಅಂತೇಳಿ ನಾನು ಆಶಯವನ್ನು ಪಡ್ತಾ ನಿಮ್ಮೆಲ್ಲರಿಗೆ ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank.
But ಇವಾಗ ಯಾವ ಥರ ಆಗಿದೆ ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಎಜುಕೇಷನ್ ಅನ್ನೋದು ಪ್ರೈವೇಟೈಸೇಷನ್ ಆಗಿದೆ. ಪ್ರೈವೇಟೈಸೇಷನ್ ಆಗಿ ಸರ್ಕಾರ ತನ್ನ ಇನ್ಸ್ಟಿಟ್ಯೂಟ್ಗಳನ್ನು, ಶಾಲೆಗಳನ್ನ, ಕಾಲೇಜುಗಳನ್ನು ಅದು ನೆಗ್ಲೆಕ್ಟ್ ಮಾಡಿರೋದ್ರಿಂದ ಅವು ದಿನೇ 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 ಕುಸಿದು ಖಾಸಗಿ ಸಂಸ್ಥೆಗಳು ದಿನೇ ದಿನೇ ಬೆಳೀತಾ ಇದ್ದಾವೆ.
ಆ, ಇದು ಎಷ್ಟು ಡೇಂಜರಸ್ ಅಂತ ಅಂದರೆ ನಿಮಗೆ ನಿಮಗೆ ತುಂಬ ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಆ, ಭಾರತದಲ್ಲಿ ಒಂದು ಪ್ರಾಥಮಿಕ ಶಿಕ್ಷಣ ಇದೆ, ಇನ್ನೊಂದು ನಿಮಗೆ ಪಿ ಯು ಶಿಕ್ಷಣ ಒಂದಿದೆ, ಮತ್ತೆ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಉನ್ನತ ಶಿಕ್ಷಣ ಇದೆ. ಆ, ನಿಮ್ಗೆ ಯಾವ ಥರ ಇದೆ ನಮ್ಮ ದೇಶದಲ್ಲಿ ಅಂತ ಅಂದರೆ, ಪ್ರಾಥಮಿಕ ಶಿಕ್ಷಣ ಅನ್ನೋದು ಅತ್ಯಂತ ಕಳಪೆ ಮಾದರಿಯಲ್ಲಿ ಇದೆ. ಪ್ರಾಥಮಿಕ ಶಿಕ್ಷಣ ಫೌಂಡೇಶನ್, ವಾಸ್ತವವಾಗಿ ಅದು ಫೌಂಡೇಶನ್. ಆಮೇಲೆ ಪಿ ಯು ಬರ್ತಿದ್ದಂಗೆ ಸ್ವಲ್ಪ ಬೆಸ್ಟ್ ಎಜುಕೇಶನ್ ಸಿಗುತ್ತೆ, ಈವನ್ ಗೌರ್ಮೆಂಟ್ ಸ್ಕೂಲ್, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಕೂಡ ಪಿ ಯು ಬರ್ತಾ ಇದ್ದಂಗೆ. ನೀವು ಆಮೇಲೆ ಡಿಗ್ರಿಗೆ ಬಂದರೆ ಅದಕ್ಕೂ ಒಳ್ಳೆ ಕಾಲೇಜುಗಳಿದ್ದಾವೆ. ಮಾಸ್ಟರ್ ಡಿಗ್ರಿಗೆ ಬಂದರೆ ಅಥವಾ I I T I ಎಮ್ಗಳಿಗೆ ಹೋದರೆ ಇನ್ನೂ ಬೆಸ್ಟ್ ಎಜುಕೇಷನ್ ಸಿಗುತ್ತೆ, ಈವನ್ ಗೌರ್ಮೆಂಟ್ ಕಾಲೇಜ್ಗಳಾದರೂ ಕೂಡ. ಅಂದರೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಈ ಎಜುಕೇಷನ್ ಸಿಸ್ಟಮ್, ಸರ್ಕಾರಿ ಸಿಸ್ಟಮ್ ಯಾವ ಥರ ಇದೆ ಅಂದರೆ, ಪ್ರೈಮರಿ ಎಜುಕೇಷನ್ ತುಂಬಾ ಅತ್ಯಂತ ಕಳಪೆ ಮಟ್ಟದ್ದಾಗಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅಪ್ಗ್ರೇಡ್ ಮಾಡಲಾಗಿದೆ. ನೀವೆಲ್ಲ ವಿಚಾರವಂತರಿದ್ದೀರಾ, ಯೋಚನೆ ಮಾಡಿ. ನೀವು ಒಂದು ಮಗು ಒನ್ ಟು ಟೆಂತ್ ಸರಿಯಾಗಿ ಓದದೆ ಹೋದರೆ ಆಮೇಲೆ ಹೈಯರ್ ಸ್ಟಡೀಸ್ನ ಚೆನ್ನಾಗಿ ಮಾಡೋಕ್ಕಾಗುತ್ತಾ? ಸಾಧ್ಯ ಇದೆಯಾ? ಖಂಡಿತ ಸಾಧ್ಯವಿಲ್ಲ, ಸಾಧ್ಯನೇ ಇಲ್ಲ. ಆ ಒಂದರಿಂದ ಮೂರನೇ ಕ್ಲಾಸ್ವರೆಗೆ ಮಗು ಐದನೇ, ಒಂದರಿಂದ ಐದನೇ ತರಗತಿ ಏನು ಕಲಿತಾರೆ ಅದೇ ಇಂಪಾರ್ಟೆಂಟ್. ಆ ಕಲಿಸೋ ವ್ಯವಸ್ಥೆನೇ ಭಾರತದಲ್ಲಿಲ್ಲ. ಅದೇ ಭಾರತದಲ್ಲಿ ಕೊಲ್ಯಾಪ್ಸ್ ಆಗೋಗಿದೆ, ಪ್ರೈಮರಿ ಎಜುಕೇಶನ್ ಕೊಲ್ಯಾಪ್ಸ್ ಆಗಿದೆ. I I ಟಿಗಳಿಗೆ ಇನ್ವೆಸ್ಟ್ ಮಾಡ್ತಾರೆ, I I ಟಿಗಳಿಗೆ I ಎಮ್ಗಳಿಗೆ ಇನ್ವೆಸ್ಟ್ ಮಾಡ್ತಾರೆ, ಯು ಜಿ ಸಿಗೆ ಇನ್ವೆಸ್ಟ್ ಮಾಡ್ತಾರೆ, ಅದು ಹೈಯರ್ ಸ್ಟಡಿ ಸೆಂಟರ್, ಅದು ಉನ್ನತ ಶಿಕ್ಷಣಕ್ಕೆ. ಆದರೆ ಪ್ರೈಮರಿ ಸ್ಕೂಲ್ಗಳಿಗೆ ನಿಮಗೆ ಆ ಥರದ್ದು ಕೇರ್ ತಗೊಳ್ಳುವಂಥ, ಇನ್ವೆಸ್ಟ್ ಮಾಡುವಂಥ ಸಿಸ್ಟಮ್ ಎಲ್ಲಿದೆ ಭಾರತದಲ್ಲಿ? ಇದು ತುಂಬ ಯೋಚನೆ ಮಾಡುವಂಥ ಅಂಶ. ನಾನು ನಮ್ಮಲ್ಲಿ ಅಡ್ಮಿಷನ್ಸ್ ಬರೋ ವಿದ್ಯಾರ್ಥಿಗಳಿಗೆಲ್ಲ ನಾನು ಬರ್ಸ್ತೀನಿ, ಸ್ವಲ್ಪ ಕೌನ್ಸಿಲಿಂಗ್ ಮಾಡ್ತೀನಿ. ಸುಮ್ಮ ಸುಮ್ಮನೆ ಅಡ್ಮಿಷನ್ ಮಾಡ್ಕೊಳ್ಳಲ್ಲ ನಾವು. ಆ ಕೌನ್ಸಿಲಿಂಗ್ ಮಾಡುವಾಗ ನಿಮಗೆ ನೂರು ಜನರಲ್ಲಿ ತೊಂಬತ್ತು ಜನರಿಗೆ ಸ್ಪಷ್ಟವಾಗಿ ಬರೆಯಕ್ಕೆ ಬರಲ್ಲ, ಡಿಗ್ರಿ ಮಾಡಿದ್ರು ಕೂಡ ಬರೆಯಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ, ಆ ಕನ್ನಡನೇ ಬರೆಯಕ್ಕೆ ಬರಲ್ಲ, ಇಂಗ್ಲೀಷು ಕೂಡ ಕರೆ ಬರೆಯಕ್ಕೆ ಬರಲ್ಲ. ಆದರೆ ಒಳ್ಳೆ ಎಪ್ಪತ್ತು ಪರ್ಸೆಂಟು, ಎಂಬತ್ತೈದು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ತಗೊಂಡಿರ್ತಾರೆ ತಗೊಂಡಿರ್ತಾರೆ. ಈ ಥರ ಇದೆ. ಅಂದರೆ ಬೇಸಿಕ್ಕು ಚೆನ್ನಾಗಿರಲ್ಲ, ಆ ಥರ ಇದೆ. ಇಂಥ ಸಂದರ್ಭದಲ್ಲಿ ಆ, ಸರ್ಕಾರ ಆ, ದಿನೇ ದಿನೇ ಜಾಗೃತ ಆಗ್ತಾ ಇರುವಂಥ, ಸೊಸೈಟಿ ಜಾಗೃತ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಸರ್ಕಾರ ಮುಂದೆ ನಿಂತು ಆ, ಇನ್ನಷ್ಟು ಬೂಸ್ಟ್ ಮಾಡಬೇಕಾಗಿತ್ತು. ಬಡ್ಜೆಟಲ್ಲಿ ಎಜುಕೇಷನ್ಗೆ ಜಾಸ್ತಿ ಖರ್ಚು ಮಾಡಬೇಕಾಗಿತ್ತು. ಈಗ ಒಂದು ಮೂರು ಪರ್ಸೆಂಟ್ ಖರ್ಚು ಮಾಡ್ತಾರೆ ಅಷ್ಟೇ, ಮೂರು ಪರ್ಸೆಂಟ್. ಅದು ಇಷ್ಟು ದೊಡ್ಡ ರಾಷ್ಟ್ರಕ್ಕೆ ಏನೇನು ಸಾಕಾಗಲ್ಲ. ಅಟ್ಲೀಸ್ಟ್ ಹತ್ತು ಪರ್ಸೆಂಟ್ ಆದರೂ ಖರ್ಚು ಮಾಡೋಕ್ಕೂ ಸಾಧ್ಯತೆ ಇದೆ ಭಾರತದಲ್ಲಿ ಬಡ್ಜೆಟಲ್ಲಿ ಎಜುಕೇಷನ್ಗೆ. ನೀವು ಒಳ್ಳೆ ಸ ಒಂದು ಜನರೇಷನ್ ಸೃಷ್ಟಿ ಮಾಡಬೇಕು ಅಂದರೆ ಮಾಡ್ಬೋದು ಆ ಥರ. ಬೇರೆ ಯುರೋಪಿಯನ್ ಕಂಟ್ರೀಸ್ ಎಲ್ಲ ಮಾಡ್ತಾರೆ ಆ ಥರ.
ಸೊ ಇಲ್ಲಿ ಎಜುಕೇಶನ್ ಅನ್ನೋದು ಆ ಥರ ಗೌರ್ಮೆಂಟ್ ಸೆಕ್ಟರ್ನ ನೆಗ್ಲೆಕ್ಟ್ ಮಾಡಿ ಪ್ರೈವೇಟ್ ಸೆಕ್ಟರ್ನ ಬೆಳೆಯೋದಕ್ಕೆ ಬಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಆ, ನಾವು ಸರ್ವೈವ್ ಆಗಬೇಕು. ಈ ಇಲ್ಲ ಬೈಕೊಂಡು ಕೂತ್ಕೋಬೇಕು, ಅಂದ್ರೆ ಸರ್ವೈವ್ ಆಗಿ ಎರಡೇ ದಾರಿ ಇರೋದು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೋಚಿಂಗ್ ಸೆಂಟರ್ ದಶಮಾನೋತ್ಸವದಲ್ಲಿ ನನಗೂ ಭಾಗವಹಿಸೋಕೆ ಒಂದು ಅವಕಾಶ ಸಿಕ್ಕಿರೋದು ಅದು ತುಮಕೂರಿನಲ್ಲಿ ನನಗೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋದು ಅನೇಕರು, ಜಯಶೀಲ ಅವರು, ನಾಗರಾಜ್ ಅವರು, ನನ್ನ ಸ್ನೇಹಿತರಾದ ಕೆಂಚ ಮತ್ತು ಎಲ್ಲ ಸ್ನೇಹಿತರ ಅವರ ತಂಡದವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ತುಮಕೂರಿಗೆ ಬರೋಕ್ಕೆ ಯಾವಾಗ ಖುಷಿಯಾಗುತ್ತೆ. ನಮ್ಮ ತಂದೆಯವರು ಅಮೇರಿಕ ಐವತ್ತೈದು ವರ್ಷದ ಹಿಂದೆ ಹೋಗೋದಕ್ಕಿಂತ ಮುಂಚೆ ಅವರು ಹುಟ್ಟೂರೇ ಈ ತುಮಕೂರು. ಸೊ ಇಲ್ಲಿಂದ ನನಗೂ ಇಲ್ಲಿ ಬಂದು ಇಲ್ಲಿ ಯಾರ್ಯಾರು ಒಂದು ಉತ್ತಮ ಸಮಾಜದ ಕನಸುಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರೆಲ್ಲರ ಜೊತೆ ಸೇರೋಕ್ಕೆ ನನಗೆ ಭಾಳ ಸಂತೋಷ ಆಗುತ್ತೆ. ಸೊ ಇವತ್ತು ಜಯಶೀಲ ಅವರು, ನಾಗರಾಜ್ ಅವರು ಭಾಳ ಒಂದು ಸಮಾಜಕ್ಕೆ ನಾವೇನು ಪಡಿಬೋದು ಅನ್ನೋದಕ್ಕಿಂತ ನಾವೇನು ವಾಪಸ್ ಕೊಡ್ಬೋದು, ನಾವು ಎಷ್ಟೋ ನೂರಾರು ಜನ ಯುವಕರ ಜೀವನನ ಒಂದು ಉತ್ತಮ ದಾರಿನಲ್ಲಿ ತಗೊಂಡೋಗಿದ್ದಾರೆ. ಅವರ ಕೆಲಸಗಳು ಹೀಗೆ ಮುಂದುವರಿಲಿ, ನಾವು ಎಂದೆಂದಿಗೂ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ನಾನು ಎಷ್ಟೋ ಹೋದ ತಿಂಗಳಾಗಬೇಕಾಗಿತ್ತು, ನನ್ನಿಂದನೇ ಅದು ತಡ ಆಗಿದೆ, ನೀವು ಕ್ಷಮಿಸಬೇಕು ಅದರಿಂದ. ಬಟ್ ಇವತ್ತು ನೀವು ನನಗೆ ಕರೆಸಿ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರೋದು ಭಾಳ ಸಂತೋಷ. ಮತ್ತು ಹಾಗೆ ನಮ್ಮ ಸ್ನೇಹಿತರಾದ ಕೆಂಚ ಕೆಂಚ ನಾವು ಯಾರನ್ನಾರು ನಾವು ನನ್ನ ಫೇವ್ರೆಟ್ ಕೊಟೇಶನ್ ಯಾವ್ದಾರು ಇದ್ದರೆ ಒಂದು ವ್ಯಕ್ತಿನ ಎಷ್ಟು ಮೇಲೆ ಹೋಗ್ತಾರೆ ಅಂತ ಅಳೆಯೋದಲ್ಲ, ಎಷ್ಟು ತಳಮಟ್ಟದಿಂದ ಬರ್ತಾರೆ ಅನ್ನೋದು ಗುರುತಿಸೋದು ಭಾಳ ಮುಖ್ಯ. ಆ ವಿಚಾರದಲ್ಲಿ ಸಾಮಾಜಿಕವಾಗಿ, ಆರ್ಥಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಒಂದು ಹಿಂದುಳಿದ ಕುಟುಂಬದಿಂದ ಬಂದು ಇಷ್ಟು ಆಳವಾದ ವಿಚಾರಗಳು ತಿಳ್ಕೊಂಡು ಸಮಾಜಮುಖಿ ಉತ್ತಮವಾಗಿ ಕೆಲಸ ಮಾಡ್ತಿರೋ ನಮ್ಮ ಕೆಂಚ, ಅವ ಕೆಂಚದಿಂದನೇ ನನಗೆ ಜಯಶೀಲ ಅವರು, ನಾಗರಾಜ್ ಅವರು ಪರಿಚಯ ಆಗಿದ್ದು. ಸೊ ಕೆಂಚನ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಕೆಂಚ ನಮ್ಮೆಲ್ಲರಿಗೂ ಭಾಳ ಸ್ಫೂರ್ತಿಯಾಗಲಿ, ಉತ್ತಮವಾದ ಮಾದರಿ ಕೆಲಸ ಇದೆ. ಪಾವಗಡ ತುಮಕೂರು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮಗೆ ನಮ್ಮ ಭಾಳ ಬೇಕಾದವರು, ನಮ್ಗೆ ಯಾರ ಬಗ್ಗೆ ಭಾಳ ಗೌರವ ಇದೆ, ಶಿವಕುಮಾರ್ ಅವರು ಇವತ್ತು ನಾವು ಜೊತೆಗೆ ಸೇರಿ ವೇದಿಕೆ ಹಂಚ್ಕೊಂಡಿದ್ದೀವಿ. ಶಿವಕುಮಾರ್ ಅವರು ಅವರ ಸಂವಿಧಾನದ ವಿಶ್ಲೇಷಣೆಗಳ ಬಗ್ಗೆ, ವಚನ ಸಾಹಿತ್ಯದ ವಿಶ್ಲೇಷಣೆ ವಿಶ್ಲೇಷಣೆಗಳ ಬಗ್ಗೆ ಭಾಳ ಉತ್ತಮವಾದ ವಿಚಾರಗಳು ನಮ್ಮ ಯುವಕರ ಮುಂದೆ ಇಡ್ತಾ ಇದ್ದಾರೆ. ನಾನು ಅವರ ಕೆಲಸಗಳು ಭಾಳ ಭಾಳ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ಮತ್ತು ಇವಾಗ ಕರ್ನಾಟಕದಾದ್ಯಂತ ನಾನು ಕೂಡ ಒಂದು ಸಮಸಮಾಜದ ಕರ್ನಾಟಕನ ಹೆಂಗೆ ನಿರ್ಮಾಣ ಮಾಡ್ಬೋದು ಅಂತ ಕೆಲಸ ಮಾಡ್ತಿರೋದ್ರಿಂದ ನನಗೆ ಯಾರಾದರೂ ಯುವಕರು ಹೆಚ್ಚು ಸಲ ಬರ್ತಾರೆ ಅಂದರೆ ಅದು ಸಂಘಟಿತವಾಗಿ ಕೆಲಸ ಮಾಡೋರು ಅಂದರೆ ಅದು ಬಿ ವಿ ಎಸ್ ಯುವಕರು. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಹುಶಃ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಡಿ ಎಸ್ ಎಸ್ ನಂತರ ಬಹಳ ಉತ್ತಮವಾದ ಕರ್ನ ಕೆಲಸ ಕರ್ನಾಟಕದಲ್ಲಿ ಯಾವ್ದಾದ್ರು ಸಂಘಟನೆ ಮಾಡಿದ್ರೆ, ಅನೇಕ ಸಂಘಟನೆಗಳ ಜೊತೆ ಮತ್ತೆ ಬಹಳ ಉತ್ತಮವಾದ ಯುವಕ ಸಂಘಟನೆ ಮಾಡಿದ್ದಾರೆ ಅಂದರೆ ಅದು ಬಿ ವಿ ಎಸ್ ಸಂಘಟನೆ. ಅದು ಶಿವಕುಮಾರ್ ಅವರು ಮತ್ತು ನಮ್ಮ ಸ್ನೇಹಿತರು ಬಹಳ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಅವ್ರ ಜೊತೆ ನಾನು ಪಾಲ್ಗೊಳ್ಳೋಕೆ ನನಗೆ ಅವಕಾಶ ಸಿಕ್ಕಿದೆ. ಸೊ ಅದನ್ನು ಅವ್ರು ಮುಂದುವರಿಸ್ತಾರೆ ಅನ್ನೋ ನಮಗೆ ಗೌರವ ಇದೆ. ಮತ್ತು ಇವಾಗಲೇ ನಮಗೆ ದೊರೆರಾಜ್ ಅವರು ಅನೇಕ ಉತ್ತಮ ವಿಚಾರಗಳು ಹೇಳಿದ್ದಾರೆ. ನಾನು ಕೂಡ ಅದನ್ನು ಅದರ ಮೇಲೆ ಮುಂದೆ ತಗೊಂಡು ಹೋಗೋಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರು ಹೇಳ್ತಾರೆ, ನಾವು ಉತ್ತಮವಾದ ಭವಿಷ್ಯ ಕಟ್ಟಬೇಕು ಅಂದರೆ ಹೇಗೆ ವರ್ತಮಾನನ ಅರ್ಥ ಮಾಡ್ಕೋಬೇಕು, ವ್ಯಾಖ್ಯಾನಿಸ್ಬೇಕು. ನಾನು ಅದಕ್ಕೆ ಒಂದು ಹೆಜ್ಜೆ ಜಾಸ್ತಿ ಹೇಳಿ, ವರ್ತಮಾನ ನಾವು ಅರ್ಥ ಅರ್ಥೈಸ್ಕೋಬೇಕು ಅಂದರೆ ನಮ್ಮ ಭೂತಕಾಲ, ನಮ್ಮ ಹಿಂದೆ ನಮ್ಮ ಇತಿಹಾಸನ ಬಹಳ ಆಳವಾಗಿ ಅಧ್ಯಯನ ಮಾಡಿ ಬಹಳ ವಿಶ್ಲೇಷಣೆ ಮಾಡಿದ್ರೆ ವರ್ತಮಾನ ಅರ್ಥೈಸ್ಕೋಬಹುದು. ಅದಕ್ಕೆ ತಕ್ಕಂತೆ ನಾವು ಮುಂದಿನ ಉತ್ತಮವಾದ ಸಮಾಜ ಕಟ್ಟಬಹುದು. ಉತ್ತಮ ಸಮಾಜ ಅಂದರೆ ಏನು? ಅದು ಸಮ ಸಮಾಜ, ಸಮಾನತೆಯ ಸಮಾಜ. ಅಂಥ ಸಮಾಜನೇ ನಮ್ಮ ಸಂವಿಧಾನ ಪೀಠಿಕೆ ಹೇಳುತ್ತೆ. ಯಥಾಸ್ಥಿತಿ ಕಾಪಾಡೋದಲ್ಲ ನಮ್ಮ ಸಂವಿಧಾನ ಪೀಠಿಕೆ ಹೇಳೋದು. ಅದು ಒಂದು ಪಕ್ಷ ಆಚೆ ಇಟ್ಟು ಇನ್ನೊಂದು ಪಕ್ಷ ಅಧಿಕಾರ ಹಿಡಿಯೋದು ಮಾತ್ರ ಅಲ್ಲ, ಬಹಳ ಮುಖ್ಯವಾಗಿ ಉತ್ತಮ ಸಮಾಜ ಕಟ್ಟೋದೇ ನಮ್ಮ ಸಂವಿಧಾನ ಪೀಠಿಕೆ ಹೇಳುತ್ತೆ. ಸೊ ನನಗೆ ಇವತ್ತಿನ ನೀವೆಲ್ಲರೂ ಯುವಕರು, ಆ ವಿದ್ಯಾರ್ಥಿಗಳು, ಅನೇಕರು ನೀವೆಲ್ಲ ನಾವೆಲ್ಲ ಜೊತೆಗೆ ಸೇರಿ ಬಹಳ ಮುಖ್ಯವಾಗಿ ನಮ್ಮ ಮಾದರಿಗಳು ಯಾರು, ನಾವೊಂದು ಉತ್ತಮ ಸಮಾಜ ಕಟ್ಟಬೇಕು ಅಂದರೆ ನಮ್ಮ ಮಾದರಿಗಳು ಬಹಳ ಮುಖ್ಯ ಆಗ್ತಾರೆ. ನಮ್ಮ ಮಾದರಿಗಳು ಯಾರು ನಮಗೆ ಸಿನಿಮಾ ಸ್ಟಾರ್ಗಳು, ಕ್ರಿಕೆಟ್ ಆಟಗಾರರು, ಶ್ರೀಮಂತ ಉದ್ಯಮಿಗಳು ಅಥವಾ ರಾಜಕಾರಣಿಗಳಲ್ಲ. ನಮ್ಮ ಮಾದರಿಗಳು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸ್ತಾರಲ್ಲ, ಅಂಥವ್ರು ನಮ್ಮ ಮಾದರಿಗಳು. ಆ ಮಾದರಿ ಹಾದಿನಲ್ಲಿ ನಾವು ಕೂಡ ನಮ್ಮ ಅಲ್ಪ ರೀತಿಯಲ್ಲಿ ಆದರೂ ಪ್ರಯತ್ನ ಪಟ್ಟು ನಾವು ನಡೆಯೋದು ನಾವು ಮುಂದುವರಿಸ್ಬೇಕು. ಮತ್ತು ಬಾಬಾ ಸಾಹೇಬರ ವಿಶೇಷತೆ ನೀವೆಲ್ಲರೂ ಗೊತ್ತಿರೋ ಹಾಗೆ, ಅವ್ರು ಎಷ್ಟು ಡಿಗ್ರಿ ಪಡೆದಿದ್ದಾರೆ, ಎಷ್ಟು ಡಿಪ್ಲೊಮಾಗಳು, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ, ಇದಕ್ಕೆ ಸೀಮಿತ ಅಲ್ಲ. ಬಾಬಾ ಸಾಹೇಬರ ವಿಶೇಷತೆ ಏನಂದರೆ ಅಷ್ಟು ಆಳವಾದ ಶಿಕ್ಷಣ ಪಡೆದು ಅದನ್ನು ವೈಯಕ್ತಿಕ ಲಾಭ ಅಲ್ಲದೆ ಸಮಾಜಕ್ಕೆ ಒಂದು ಉತ್ತಮ ಸಮಾಜಕ್ಕೆ ನಾವು ಹಿಂಗೆ ಅದರ ಮುಖಾಂತರ ಕಟ್ಬೋದು ಅನ್ನೋದು ವಾಪಸ್ ಕೊಡ್ತಾರಲ್ಲ, ಆ ರೀತಿ ನಾವು ಕೂಡ ನಾಳೆ ದಿನ ನೀವೆಲ್ಲ I A S, K S ಏನೇ ಓದಿದ್ರು ಭಾಳ ಮುಖ್ಯವಾಗಿ ಸಮಾಜ ಸೇವೆ, ಹೋರಾಟ ಮತ್ತು ಜನಜಾಗೃತಿ ಮುಖಾಂತರ ನಾವು ಹೆಂಗೆ ಸಮಾಜಕ್ಕೆ ವಾಪಸ್ ಕೊಡ್ಬೋದು ಅನ್ನೋ ಮನಸ್ಥಿತಿ ಇಟ್ಕೊಂಡು ಕೆಲಸ ಮಾಡೋದು ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಾನಿವತ್ತು ನಿಮ್ಮ ಜೊತೆ ನನ್ನ ಮಾತನ್ನು ಒಂದು ಕಥೆಯಿಂದ ಶುರು ಮಾಡ್ತೀನಿ. ಒಂದು ಕಥೆಯಿಂದ ಯಾಕೆ ಶುರು, ಈ ಕಥೆನಲ್ಲಿ ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾವ ದೃಷ್ಟಿಕೋನದಿಂದ ನಾವು ನೋಡಬೇಕು ಸಮಾಜನ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಪ್ರತಿಯೊಂದು ದೃಷ್ಟಿಕೋನ, ಪ್ರತಿಯೊಂದು ವ್ಯಾಖ್ಯಾನ, ಪ್ರತಿಯೊಂದು ನಾವು ಒಂದು ಪರ್ಸ್ಪೆಕ್ಟಿವ್, ಇಂಟರ್ಪ್ರಿಟೇಷನ್ ಮತ್ತು ಡೆಫಿನಿಷನ್, ಅದು ಎಲ್ಲದರಲ್ಲೂ ಅದಾಗತ್ತೆ. ಅದು ಒಂದು ಅಂಬೇಡ್ಕರ್ ವಾದ ಅಂತ ಹೇಳೋದಾಗುತ್ತೆ, ಅದು ಒಂದು ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಅನ್ನೋದಾಗ್ ಆಗಬಹುದು, ಅದು ಒಂದು ಸಂವಿಧಾನ ಅನ್ನೋದು ಏನು ಅನ್ನೋದ್ರಾಗ್ಬೋದು, ಅದು ದೇಶ ಪ್ರೇಮ, ದೇಶಭಕ್ತಿ, ಉತ್ತಮ ದೇಶದ ಪರಿಕಲ್ಪನೆ ಅನ್ನೋದಾಗ್ಬೋದು. ಪ್ರತಿಯೊಂದು ವ್ಯಾಖ್ಯಾನ, ಇಂಟರ್ಪ್ರಿಟೇಷನ್ ಮತ್ತೆ ಪರ್ಸ್ಪೆಕ್ಟಿವ್ ಮೇಲೆ ನಿಂತಿದೆ. ಸೊ ಅದನ್ನ ಆ ಒಂದು ಕಥೆಯಿಂದ ನಾನು ಶುರು ಮಾಡ್ತೀನಿ. ಒಂದು ಕಾಲದಲ್ಲಿ ಒಂದು ಒಂದು ರಾಜ ಇದ್ರು. ಒಬ್ಬ ರಾಜ ಇದ್ದಾಗ ರಾಜನ ತಲೆಗೆ ಒಂದು ಯೋಚನೆ ಬರುತ್ತೆ. ಆ ರಾಜನ ತಲೆಗೆ ಏನು ಯೋಚನೆ ಬರುತ್ತೆ ಅಂದ್ರೆ, ನಾನೇ ಪ್ರಪಂಚದಲ್ಲಿ ಶ್ರೇಷ್ಠ ಅನ್ನೋ ಒಂದು ಯೋಚನೆ ಬರುತ್ತೆ. ಇದು ಸಹಜ, ಇದು ರಾಜರಿಗೆ ಇಂಥ ಯೋಚನೆಗಳು ಬರೋದು ಬಹಳ ಸಹಜ. ಈ ರಾಜನಿಗೂ ಅದೇ ತರ ಒಂದು ಯೋಚನೆ ಬರುತ್ತೆ. ಆ ಯೋಚನೆ ಬಂದಿದ ತಕ್ಷಣ ರಾಜ ಕೇಳ್ತಾನೆ, ನನ್ನ ತಲೆಯಲ್ಲಿ ಒಂದು ಯೋಚನೆ ಬಂದಿದೆ, ನೀವೆಲ್ಲ ನಾನು ಇಟ್ಕೊಂಡಿರೋದು ಬಹಳ ಬುದ್ಧಿವಂತರು, ನೀವೆಲ್ಲ ಮಂತ್ರಿಗಳು, ನೀವೆಲ್ಲ ನಮ್ಮ ಸಭೆಯಲ್ಲಿ ನೀವು ಯಾರಾದ್ರೂ ನಮ್ಮ ಆಸ್ಥಾನದಲ್ಲಿ ಯಾರಾದ್ರೂ ನನ್ನ ತಲೆಯಲ್ಲಿ ಏನಿದೆ ಅನ್ನೋದು ನೀವು ಹೇಳಬೇಕು ಅಂತ ರಾಜ ಸಾ ಸ್ಥಾನದ ಅನೇಕ ವಿಚಾರವಂತರ ಮುಂದೆ ಪ್ರಶ್ನೆ ಇಡ್ತಾರೆ. ಅವಾಗ ಬ- ಎಲ್ಲ ಒಂದು ಮಂತ್ರಿಗಳು ಇವರೆಲ್ಲ ಬೇರೆ ಬೇರೆ ಉತ್ತರಗಳು ಕೊಡ್ತಾರೆ. ನಿನ್ನ ತಲೆಯಲ್ಲಿ ಈ ಯೋಚನೆ ಬಂದಿರ್ಬೋದು, ಆ ಯೋಚನೆ ಬಂದಿರ್ಬೋದು, ಇದು ಯಾವುದು ಸರಿ ಇಲ್ಲ, ಎಲ್ಲ ತಪ್ಪು. ಸೊ ಯಾರು ಕೂಡ ಸರಿಯಾಗಿ ಹೇಳಕ್ಕಾಗಲ್ಲ. ಸೊ ಅವಾಗ ಪ್ರಧಾನಮಂತ್ರಿಯವ್ರನ್ನ ರಾಜ ಕರೆದುಬಿಟ್ಟು, ನೀವೆಲ್ಲ ನೀವು ಇವಾಗ ನನ್ನ ತಲೆಯಲ್ಲಿ ಏನಿದೆ ಅನ್ನೋದು ಇಡೀ ರಾಜ್ಯದಲ್ಲಿ ಅತ್ಯುತ್ತಮ ಬುದ್ಧಿವಂತ ವಿಚಾರವಂತರು ಯಾರು ಹುಡುಕಿ ನೀವು ಕರ್ಕೊಂಡ್ಬಂದು ನನ್ನ ತಲೆಯಲ್ಲಿ ಏನಿದೆ ಅಂತ ಹೇಳಿಸ್ಬೇಕು ಅಂತ ಆ, ಮುಖ್ಯ ಪ್ರಧಾನಮಂತ್ರಿನ ಮುಖ್ಯಮಂತ್ರಿನ ಕರ್ಕೊಂಡ್ಬಂದು ಅವ್ರಿಗೆ ಹೇಳಿಸ್ತಾರೆ. ಆ ಮಂತ್ರಿ ಮನೆಗೆ ಹೋಗಿ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ಏನಪ್ಪ ಇದು. ಅಷ್ಟೊತ್ತಿಗೆ ಅವ್ರ ಮಗಳು ಬರ್ತಾರೆ, ಆ ಮಂತ್ರಿಯ ಮಗಳು. ಮಗಳು ಬಹಳ ಬುದ್ಧಿವಂತೆ. ಮಗಳು ಬಂದ್ಬಿಟ್ಟು, ಏನಪ್ಪ ಏನ್ ನಿಮ್ಮ ತಲೆ, ನಿಮ್ಮ ರಾಜ ಏನ್ ಕಷ್ಟ ಕೊಟ್ಟಿದ್ರಿ ಈ ಸಲ ಅಂತ ಕೇಳ್ತಾರೆ. ಅದಕ್ಕೆ ನೋಡಿ, ರಾಜನ ತಲೆ ನೀನು ಯೋಚನೆ ಬಂದ.